ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ನಾವು ಇವತ್ತು ಸಹ ಒಂದು ವಿಶೇಷವಾಗಿರುವಂತಹ ನಕ್ಷತ್ರದ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತು ನಾನು ಮಾತಾಡ್ತಿರೋಂತಹ ವಿಶೇಷವಾಗಿರುವಂತಹ ನಕ್ಷತ್ರ ಭರಣಿ ನಕ್ಷತ್ರ. ಸೊ 2024 ಬರ್ತಾ ಇರೋಂತಹ ಹೊಸ ವರ್ಷದಲ್ಲಿ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಯಾವ ರೀತಿ ಇರುತ್ತೆ ಪ್ರಿಡಿಕ್ಷನ್ಸು, ಏನೆಲ್ಲ ಬೆನಿಫಿಟ್ಸ್ ಆಗ್ಬೋದು, ಏನೆಲ್ಲ ಸಮಸ್ಯೆ ಆಗ್ಬೋದು, ಮತ್ತು ಏನೆಲ್ಲ ಸಮಸ್ಯೆಗಳಿಗೆ ಯಾವ ಒಂದು ಪರಿಹಾರನ ವಿಶೇಷವಾಗಿ ಮಾಡಬೇಕು ನಿಮ್ಮ ಒಂದು ಯಶಸ್ಸಿಗೋಸ್ಕರ, ನಿಮಗೆ ಸಕ್ಸಸ್ ಸಿಗ್ಲಿಕ್ಕೋಸ್ಕರ ಪ್ರತಿಯೊಂದು ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಬೇರೆ ರಾಶಿಗಳಲ್ಲಿ ಹುಟ್ಟಿರುವಂತಹ ನಕ್ಷತ್ರ ಇರ್ಬೋದು, ಯಾವುದೇ ನಕ್ಷತ್ರದ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಂದ್ರೂ ಸಹ Star Destiny ಯೂಟ್ಯೂಬ್ ಚಾನಲ್ನ ನೀವು ವಾಚ್ ಮಾಡಿ. ಸೊ ಪ್ರತಿಯೊಂದು ನಕ್ಷತ್ರದ ಬಗ್ಗೆನೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಂದು ನಕ್ಷತ್ರದಲ್ಲೂ ವಿಶೇಷವಾಗಿ ಸರಳ ಪರಿಹಾರ ಏನು ಮಾಡ್ಕೊಳ್ಬೇಕು, ಯಾವುದಕ್ಕೋಸ್ಕರ ಮಾಡಬೇಕು ಸರಳ ಪರಿಹಾರ. ತುಂಬ ಜನ, ಎಷ್ಟೋ ಜನ ಹೇಳ್ತಿರ್ತಾರೆ, ಮೇಡಮ್ ನಾನೊಂದು ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಥವಾ ನಾನೊಂದೇನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ಬಟ್ ಏನಾಗುತ್ತೆ ಅರ್ಧದಲ್ಲೇ ನಿಂತೋಗುತ್ತೆ, ಯಾಕೆ ಆ ರೀತಿ ಆಗುತ್ತೆ, ಏನು ಸಮಸ್ಯೆ ಆಗ್ತಿದೆ, ಮತ್ತು ಅದು ಆ ರೀತಿ ಅರ್ಧದಲ್ಲೇ ನಿಲ್ಲದೆ ಇರೋದಕ್ಕೆ ಸಂಪೂರ್ಣವಾಗಿ ನಾನು ಯಶಸ್ಸು ಪಡೀಲಿಕ್ಕೆ ಏನು ಮಾಡಬೇಕು, ಪ್ರತಿಯೊಂದು ಯಾವ ರೀತಿಯಾದ ಸರಳ ಪರಿಹಾರಗಳು, ಯಾವ ನಕ್ಷತ್ರದವರು ಯಾವ ಪರಿಹಾರ ಮಾಡಬೇಕು ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಆ ನಕ್ಷತ್ರದವರು ದಯವಿಟ್ಟು ಆ ಒಂದು ಕಾರ್ಯಕ್ರಮನ ವಾಚ್ ಮಾಡಿ. ಮತ್ತು ನಾನು ಇವತ್ತು ಮಾತಾಡ್ತಾರಂತಹ ಭರಣಿ ನಕ್ಷತ್ರ ಎಗೇನ್ ಮೇಷರಾಶಿಯಲ್ಲೇ ಸಂಪೂರ್ಣ ತನ್ನ 4 ಪಾದಗಳು ಸಹ ಮೇಷರಾಶಿ ಒಂದೇ ರಾಶಿಯಲ್ಲೇ ನಿಮಗೆ ಸಿಗುತ್ತೆ. ಮತ್ತು ಇದರ ಅಧಿಪತಿ ಬಂದು ಶುಕ್ರ. ಸೊ ಶುಕ್ರನ ಅಧಿಪತ್ಯದಲ್ಲಿರುವಂತಹ ಮೇಷರಾಶಿ ಅಂದರೆ ಭರಣಿ ನಕ್ಷತ್ರ, ಬಟ್ ಭರಣಿ ನಕ್ಷತ್ರ ಇರುವಂಥದ್ದು ಮೇಷರಾಶಿ. ಸೊ ಮೇಷರಾಶಿಯ ಅಧಿಪತಿ ಬಂದು ಕುಜ. ಸೊ ಇಲ್ಲಿ ಏನಾಗುತ್ತೆ, ಸ್ವಲ್ಪ ಕುಜ ಮತ್ತು ಶುಕ್ರನ ಒಂದು ಈಗೋ ಕ್ಲ್ಯಾಶಸ್ ಆಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ನೀವು ಏನೋ ಒಂದು ಅದೊಂದು ಕೆಲಸ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡ್ತೀರಾ, ಯೂಶ್ವಲ್ ಆಗಿ ಕ್ಯಾರೆಕ್ಟರಿಸ್ಟಿಕ್ಸ್ ನಾನು ಹೇಳ್ತಾ ಇದ್ದೀನಿ, ನೀವು ಅದೇ ಹೇಳಿದ್ನಲ್ಲ ಭರಣಿ ನಕ್ಷತ್ರದವ್ರನ್ನ ನೀವು ಅಬ್ಸರ್ವ್ ಮಾಡಿ, ಈ ರೀತಿಯಾದ ಕ್ಯಾರೆಕ್ಟರಿಸ್ಟಿಕ್ಸ್ನ ನೀವು ಖಂಡಿತ ಫೇಸ್ ಮಾಡ್ತೀರಾ. ಸೊ ಏನೋ ಒಂದು ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತಾರೆ, ಬಟ್ ಯಾರಾದರೂ ಅವ್ರಿಗೆ ಸ್ವಲ್ಪ ದಬ್ಬಾಳಿಕೆ ಮಾಡುವಂಥದ್ದು, ಈಗೋ ಅಥವಾ ಆ್ಯಟಿಟ್ಯೂಡ್ ತೋರಿಸಿದ್ರೆ ಅವರಲ್ಲಿ ನಿಲ್ಲಲ್ಲ, ಇಮ್ಮಿಡಿಯೇಟಾಗಿ ಕ್ವಿಟ್ ಮಾಡಿಬಿಡ್ತಾರೆ. ಓ, ಅವ್ರೇನು ಮಾತಾಡೋದು, ಅವ್ರೇನು ನನಗೆ ಹೇಳೋದು, ಅವ್ರು ಯಾರು ನನಗೆ ಇದೆಲ್ಲ ಹೇಳಲಿಕ್ಕೆ ಅನ್ನುವಂಥದ್ದು, ಆ ರೀತಿಯಾದ ಕೆಲವು ಮಾತುಗಳನ್ನ ಹೇಳ್ತೀರಾ. ಅಂದರೆ ನಿಮಗೆ ಯಾರಾದರೂ ಈಗೋ ಕ್ಲಾಶಸ್ ಮಾಡುವಂಥದ್ದು ಅಥವಾ ಈಗೋಯಿಸ್ಟಿಕ್ ಆಗಿ ಬಿಹೇವ್ ಮಾಡಿದ್ರೆ ನಿಮಗೆ ತಡ್ಕೊಳಕ್ಕಾಗಲ್ಲ. ಸೊ ಮತ್ತು ತುಂಬಾ ಎಗೇನ್ ಶುಕ್ರನ ಒಂದು ಅಧಿಪತ್ಯ ಇರೋದ್ರಿಂದ ಪ್ರತಿಯೊಂದನ್ನು ಕೂಡ ₹1 ಖರ್ಚು ಮಾಡಿದ್ರೂ ಜಾಸ್ತಿ ಹೋದ್ರೂ ಪರವಾಗಿಲ್ಲ, ಬಟ್ ನನಗೆ ಪರ್ಫೆಕ್ಟ್ ಆಗಿರುವಂತಹ ಐಟಮೇ ಬೇಕು ಅಥವಾ ಪರ್ಫೆಕ್ಟ್ ಆಗಿರುವಂತಹ ಒಂದು ವಸ್ತುವೇ ಬೇಕು ನನಗೆ ಅನ್ನುವಂಥ ಎಕ್ಸ್ಪೆಕ್ಟ್ ಮಾಡುವಂತಹ ಕ್ಯಾರೆಕ್ಟರಿಸ್ಟಿಕ್ ಹೆಚ್ಚಾಗಿ ಭರಣಿ ನಕ್ಷತ್ರದಲ್ಲಿರುವಂಥವ್ರನ್ನ ನೀವು ಅಬ್ಸರ್ವ್ ಮಾಡಬಹುದು. ಸೊ ಪ್ರೊಫೆಷನಲ್ ಆಗಿ ಯಾವುದನ್ನು ಹೆಚ್ಚಾಗಿ ಇಷ್ಟಪಡ್ತಾರೆ, ಡಾಕ್ಟರ್ಸ್ನ ನೋಡಬಹುದು ನೀವು. ಮೇವರೆಗೂ ತುಂಬಾ ಸೂಪರ್ ಟೈಮ್ ಅಂತಲೇ ಹೇಳ್ಬೋದು. ಜನವರಿಂದನೂ ನೀವು ನೋಡ್ತಾ ಇರ್ಬೋದು ತುಂಬಾ ಸಕ್ಸಸ್ ಕಡೆಗೆ, ಯಶಸ್ಸಿನ ಕಡೆಗೆ ಹೆಚ್ಚಾಗಿ ನೀವು ಆ ಒಂದು ಸ್ಟೆಪ್ಸ್ನ ಮೇಲೆ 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 ಹೋಗ್ತಾನೆ ಇರುತ್ತೆ. ತುಂಬ ಚೆನ್ನಾಗಿದೆ. ಮೇ ಆದಮೇಲೆ ಸ್ವಲ್ಪ ಮಟ್ಟಿಗೆ ಗುರುವಿನ ದೃಷ್ಟಿ, ಈಗೇನು ಅವಾಗಿನ ಒಂದು ಟ್ರಾನ್ಸಿಟ್ಸ್ ಎಲ್ಲ ಯಾವ ರೀತಿ ಸಪೋರ್ಟ್ ಮಾಡುತ್ತೆ ಅದ್ರ ಪ್ರಕಾರವಾಗಿ ಗುರುವಿನ ದೃಷ್ಟಿ ನಿಮಗೆ ಹೆಚ್ಚಾಗಿ ಇನ್ನೂ ಬೆನಿಫಿಟ್ ಮಾಡುತ್ತೆ. ಒಳ್ಳೆ ದುಡ್ಡನ್ನು ನೋಡ್ಬೋದು, ದುಡ್ಡು ಸಂಪಾದನೆ ತುಂಬ ಚೆನ್ನಾಗಿದೆ.
ಮೇನಾಗಿ ಸ್ವಲ್ಪ ಸಾಲದ ಒಂದು ವಿಶೇಷವಾಗಿ ಯಾರಿಗಾದರೂ ಹೆಲ್ಪ್ ಮಾಡಲಿಕ್ಕೆ ಹೋಗ್ತೀರಾ, ಹೆಲ್ಪ್ ಮಾಡೋಕ್ಕೆ ಹೋದಾಗ ಅದು ಸಾಲವಾಗಿ ಪರಿವರ್ತನೆ ಆಗುತ್ತೆ. ಅಂದರೆ ಯಾರೋ ನಿಮ್ಮ ಫ್ರೆಂಡ್ಸ್ ಬರ್ತಾರೆ, ರಿಕ್ವೆಸ್ಟ್ ಮಾಡ್ಕೋಬೋದು, ಎಲ್ಲಿಂದಾದರೂ ದುಡ್ಡು ಇಸ್ಕೊಡ್ಸು ಅಥವಾ ಏನೋ ಒಂದು ನನಗೆ ತುಂಬ ಕಷ್ಟ ಇದೆ ನಿನ್ನ ಹತ್ರನೇ ಇದ್ರೆ ಕೊಡು ಅಂತ ಹೇಳಿ ಇದು ಮಾಡ್ಬೋದು. ಸ್ವಲ್ಪ ನೀವು ಜಾಗರೂಕವಾಗಿರುವಂಥದ್ದು ಒಳ್ಳೆಯದು. ಯಾಕಂದರೆ ಸಮಸ್ಯೆಗೆ ಸಿಕ್ಕಾಕೊಳ್ಳೋವಂಥದ್ದು, ಅಂದರೆ ಸಾಲದ ಸಮಸ್ಯೆಗೆ ಸಿಕ್ಕಾಕೊಳ್ಳೋಂಥ ಚಾನ್ಸಸ್ಸು ಹೆಚ್ಚಾಗಿ ತೋರಿಸ್ತಿದೆ. ಈ ಒಂದು ಪರಿಹಾರ ನಿಮ್ಮ ಕೆಲಸ ಅಂದರೆ ಯಾವ ಕೆಲಸ ಇಂಪಾರ್ಟೆಂಟ್ ನಾನು ಹೇಳಿದ್ನಲ್ಲ, ಆ ಒಂದು ಕೆಲಸ ನಿಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋದು. ಮೇ ಬಿ ಒಂದು ಮದುವೆ ವಿಚಾರಕ್ಕೆ ನೀವು ಮುಂದುವರಿಸ್ತಾ ಇರಬಹುದು, ಇಂಟರ್ವ್ಯೂ ಹೋಗ್ತಾ ಇದ್ದೀರಾ, ಅಥವಾ ಯಾವುದೋ ಒಂದು ಸ್ಕೂಲು ಕಾಲೇಜ್ ಅಡ್ಮಿಷನ್ಗೆ ಹೋಗ್ತಾ ಇದ್ದೀರಾ, ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಾ ಇದ್ದೀರಾ, ಅಥವಾ ಆ ಒಂದು ಘಟನೆ ನನ್ನ ಲೈಫಲ್ಲಿ ತುಂಬ ಇಂಪಾರ್ಟೆಂಟು, ನಿಮಗೆ ಯಾರಾದರೂ ತುಂಬ ಇಷ್ಟ ಆಗಿರೋಂಥ ವ್ಯಕ್ತಿನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, that important ಆಗಿರೋಂತಹ ಘಟನೆ ಆಗಿರೋಂತಹ ಸಂದರ್ಭದಲ್ಲಿ ಈ ಒಂದು ವಸ್ತುವನ್ನು, ಆಮ್ಲ ಅನ್ನುವಂಥ ವಸ್ತುವನ್ನು ನೀವು ಇಟ್ಕೊಂಡು ಹೋದ್ರೂ ಎಸ್ ಗುಡ್, ಇವನ್ ಸೇವನೆ ಮಾಡಿ ಹೋದ್ರೂ ಸಹ ತುಂಬ ಒಳ್ಳೆಯದು. ಸೊ ಇದನ್ನು ನೀವು ಎಂಟೈರ್ 2024ಗೆ ಫಾಲೋ ಮಾಡ್ಬೋದು. ಇದು ಬಿಟ್ಟು ನಿಮ್ಮಲ್ಲಿ ಪ್ರಶ್ನೆಗಳಿದ್ದರೆ ನಿಮಗೆ ಕಾಣ್ತಂಥ ನಂಬರ್ಸ್ಗೆ ಕಾಲ್ ಮಾಡಿ, ನನ್ನ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಅಪಾಯಿಂಟ್ಮೆಂಟ್ ತೊಗೊಳ್ಬೋದು ಅಂತ ಹೇಳಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.